ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಅನೇಕ ವಿಚಾರಗಳನ್ನು ನಿಮಗೆಲ್ಲ ತಿಳಿಸ್ಕೊಡ್ತಾ ಬಂದಿದ್ದೀನಿ. ಸಾಕಷ್ಟು ಜನ ಮದುವೆ ಮನೆಯಲ್ಲಿ ಗಿಫ್ಟ್ ಮಾಡೋ ವಿಚಾರವನ್ನು, ಶುಭ ಸಮಾರಂಭಗಳಲ್ಲಿ ಗಿಫ್ಟ್ ಮಾಡುವಂತಹ ವಿಚಾರಗಳನ್ನು ಹೇಳಿದಾಗ ನನಗೆ ಈಗ ಅದು ಕೊಟ್ಟಿದ್ದಾರೆ, ಬೆಳ್ಳಿ ಗಣಪತಿಯನ್ನು ಕೊಟ್ಟಿದ್ದಾರೆ, ಮತ್ತು ರಾಧಾಕೃಷ್ಣನ ಕೊಟ್ಟಿದ್ದಾರೆ, ನಾಗಪ್ಪನ ವಿಗ್ರಹ ಇಡಬಹುದಾ, ಈ ರೀತಿಯಾದ ಪ್ರಶ್ನೆಗಳನ್ನೆಲ್ಲ ಮಾಡಿದ್ದೀರಿ. ಅದಕ್ಕೆಲ್ಲ ಸಮಂಜಸವಾದ ಉತ್ತರವನ್ನು ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಅದಕ್ಕೂ ಮುಂಚಿತವಾಗಿ ಹಣದ ಬಾಧೆ ಅನ್ನೋದು ಸರ್ವೇ ಸಾಮಾನ್ಯವಾಗಿರುವಂಥದ್ದು. ಸಾಕಷ್ಟು ಪರಿಹಾರಗಳನ್ನು ಕೂಡ ನಾನು ಹೇಳ್ಕೊಡ್ತಾ ಬರ್ತಾ ಇದ್ದೀನಿ. ಅದರಲ್ಲಿ ಈಗ ಏನಾಗಿದೆ ಅಂತಂದರೆ, ಜಾತಕವನ್ನು ನೋಡಿಕೊಂಡೇ ಜೀವನ ನಡೆಸುವಂತಹ ಒಂದು ವಿಪರ್ಯಾಸದ ಜೀವನ ಬಂದ್ಬಿಟ್ಟಿದೆ. ಬೆಳಗ್ಗೆ ಎದ್ದ ತಕ್ಷಣ ಜ್ಯೋತಿಷ್ಯ ಏನು, ನಮ್ಮ ಭವಿಷ್ಯ ಏನು ಇವತ್ತು ಅಂತ ಕೇಳೋರೇ ಆಗ್ಬಿಟ್ಟಿದ್ದಾರೆ. ನನ್ನ ಹತ್ರ ಬರೋರು ಕೂಡ ಮುಂದಿನ ಭವಿಷ್ಯ ನನಗೆ ಹೇಗಿರುತ್ತೆ ಅಂತ ಕೇಳ್ತಾರೆ. ಭವಿಷ್ಯ ಜ್ಯೋತಿಷ್ಯವನ್ನು ನಾವು ಹೇಳೋದೇ ಆಗಿದ್ದಿದ್ರೆ ಭಗವಂತ ಅನ್ನೋ ಒಂದು ಶಕ್ತಿ ಅವಶ್ಯಕತೆನೇ ಇರ್ತಾ ಇರಲಿಲ್ಲ. ನಾಳೆ ಬೆಳಿಗ್ಗೆ ಅಲ್ಲ, ಇನ್ನು ಮುಂದಿನ ಕ್ಷಣಕ್ಕೆ ಏನು ನಾವು ಆಗ್ತೀವಿ ಅಂತ ಹೇಳೋದಕ್ಕೆ ಯಾರ ಕೈಲೂ ಸಾಧ್ಯ ಇರೋದಿಲ್ಲ. ಕರ್ಮಣ್ಯೇವಾಧಿಕಾರಸ್ಥೆ ಅಂತ ಕೃಷ್ಣ ಪರಮಾತ್ಮ ಹೇಳ್ಬಿಟ್ಟ. ನಮ್ಮ ಕರ್ಮ ಏನಿದೆಯೋ ಅದೇ ಅಧಿಕಾರವನ್ನು ಚಲಾಯಿಸುತ್ತೆ, ಅದರಂತೆ ಜೀವನ ನಡ್ಕೊಂಡು ಹೋಗುತ್ತೆ. ಹಾಗಾದರೆ ನಾವು ಏನು ಮಾಡಬೇಕು ಸ್ವಾಮಿ, ಏನಕ್ಕೆ ಪೂಜೆ ಮಾಡಬೇಕು? ಕರ್ಮವೇ ಎಲ್ಲ ಪ್ರಧಾನವಾಗಿದ್ದರೆ ನಾವು ಯಾಕೆ ಪೂಜೆ ಮಾಡಬೇಕು? ನನಗೆ 7.5 ಬಂದಿದೆ, ನನಗೆ ಪಂಚಮ ಶನಿ ಬಂದಿದೆ, ನನಗೆ ರಾಹು ದಶೆ ನಡೀತಾ ಇದೆ, ನನಗೆ ಕೇತು ದಶೆ ನಡೀತಾ ಇದೆ, ನನಗೆ ಶನಿ ಮಹಾದಶೆ ನಡೀತಾ ಇದೆ ಅಂತ ಹೇಳಿಕೊಂಡು ತಲೆ ಕೆಡಿಸ್ಕೊಂಡು ಕೆಲವರಂತೂ ಅವ್ರ ಜಾತಕವನ್ನು ಹೇಗೆ ಸ್ಟಡಿ ಮಾಡಿರ್ತಾರೆ ಅಂತಂದರೆ, ನನ್ನ ಮುಂದೆ ಬಂದು ಕೂತ್ಕೊಂಡಿದ್ದ ತಕ್ಷಣ ಅವ್ರ ಜಾತಕದ ಬಗ್ಗೆ ಅವರೇ ಹೇಳ್ತಾ ಇರ್ತಾರೆ.
ನಾನು ಒಂದೇ ಮಾತು ಹೇಳ್ತೀನಿ, ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ ಅಂತ. ಸುಮ್ಮನೆ ಜಾತಕದ ಬಗ್ಗೆ ಯೋಚನೆ ಮಾಡಿಕೊಂಡು ಜೀವನನ ಹಾಳು ಮಾಡ್ಕೋಬೇಡಿ. ಇವತ್ತು ಈ ಕ್ಷಣ ಏನಿದೆ ಅದು ಭಗವಂತ ಕೊಟ್ಟಿರೋದು ಅಂತ ಹೇಳಿ ಆನಂದ ಪಡ್ತಾ ಹೋಗಿ ಅಂತ ಹೇಳ್ತೀನಿ. ಏನಾಗಬೇಕು ಅಂತಿರುತ್ತೋ ಅದು ಹಾಗೇ ಆಗತ್ತೆ, ಏನಾಗಬಾರ್ದು ಅದಾಗೋದಿಲ್ಲ, ಏನಾಗುತ್ತೋ ಅದೆಲ್ಲ ಒಳ್ಳೆಯದಕ್ಕೆ ಆಗತ್ತೆ ಅಂತ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳಿದ. ಹಾಗಾದರೆ ನಾವು ಪೂಜೆ ಯಾಕೆ ಮಾಡಬೇಕು ಅಂತಂದರೆ, ನಮ್ಮ ಕೆಟ್ಟ ಕೆಟ್ಟ ಕರ್ಮಗಳು, ಪ್ರಾರಬ್ಧ ಕರ್ಮಗಳು ನಮ್ಮನ್ನು ಅತಿಯಾಗಿ ಬಾಧಿಸೋಕ್ಕೆ ಬಂದಾಗ, ಹೇಗೆ ಮಳೆ ಬರೋದು ಸತ್ಯ, ಮಳೆ ಬರ್ತಾ ಇರುತ್ತೆ, ಆದರೆ ನಾವು ಒಂದು ಕಡೆಯಿಂದ ಒಂದು ಕಡೆ ಹೋಗಬೇಕಾದ್ರೆ ಮಳೆ ಬರ್ತಾ ಇದೆ ಅಂತ ಹೇಳಿ ಕಾಯ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಛತ್ರಿಯನ್ನು ಉಪಯೋಗಿಸ್ಕೊಂಡು ಹೇಗೆ ಮಳೆ ಪ್ರೊಟೆಕ್ಷನ್ನು ತೊಗೊಳ್ತೀವೋ, ರೇನ್ ಕೋಟ್ ಹೇಗೆ ಹಾಕ್ಕೊಳ್ತೀವೋ, ಹಾಗೆ ಗಾಡಿಯಲ್ಲಿ ಹೋಗಬೇಕಾದ್ರೆ ಅಕಸ್ಮಾತ್ ಜಾರಿ ಬಿದ್ದುಬಿಟ್ರೆ ಅಂತ ಹೇಳಿ ಅದಕ್ಕೆ ಬ್ರೇಕು, ಆಕ್ಸಿಲೇಟ್ರು, ಕ್ಲಚ್ಚು ಎಲ್ಲ ಹೇಗೆ ವ್ಯವಸ್ಥೆ ಮಾಡಿರ್ತಾರೋ ಹಾಗೆ ಜೀವನದಲ್ಲಿ ಕೂಡ ನಮ್ಮ ಜೀವನ ಸುಸೂತ್ರವಾಗಿ ನಡ್ಕೊಂಡು ಹೋಗಬೇಕಾದ್ರೆ ಅನೇಕ ವಿಧವಾದ ಪ್ರಾರಬ್ಧ ಕರ್ಮಗಳು ನಮಗೆ ಅಡ್ಡಿ ಮಾಡುತ್ತೆ. ಆ ಅಡ್ಡಿ ಮಾಡೋ ಪ್ರಾರಬ್ಧ ಕರ್ಮಗಳನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕಾಗಿ ನಾವು ಭಗವಂತನ ಸೇವೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಜಾತಕವನ್ನು ನೋಡಬಾರ್ದ ಅಂತಂದರೆ ನೋಡಬೇಕು, ಆದರೆ ಜಾತಕವೇ ಜೀವನವಲ್ಲ, ಜಾತಕ ಜೀವನದ ಒಂದು ಅಂಶ. ಜ್ಯೋತಿಷ್ಶಾಸ್ತ್ರವನ್ನು ಎಲ್ಲ ಕಲ್ತಿದ್ದೀನಿ ಅಂತ ಹೇಳಿದ್ರೆ ನಮ್ಮಂಥ ಮುಟ್ಟಾಳ್ರಿನೊಬ್ರು ಇರೋದಿಲ್ಲ. ಜ್ಯೋತಿಷ್ಶಾಸ್ತ್ರ ಅನ್ನೋದು ಅಗಾಧವಾದ ಒಂದು ಶಾಸ್ತ್ರ. ಅದರಲ್ಲಿ ಏನೋ ಕೆಲವು ವಿಚಾರಗಳನ್ನು ನಾವು ತಿಳ್ಕೊಂಡಿರಬಹುದಾಗಿರತ್ತೆ. ಅದನ್ನೇ ತಲೆ ಕೆಡಿಸ್ಕೊಂಡು ಹೀಗೆ ಆಗ್ಬಿಡುತ್ತಾ ಹಾಗೆ ಆಗ್ಬಿಡುತ್ತಾ ಅಂತ ಯೋಚನೆ ಮಾಡೋದು ಬೇಡ. ಯಾಕಂದರೆ ಜಾತಕ ಯಾವಾಗ ಬರೀತಾರೆ ಅಂತಂದರೆ ನಾವು ಹುಟ್ಟೋದ ಮೇಲೆ ಬರೀತಾರೆ. ನಾವು ಹುಟ್ಟೋದಕ್ಕೆ ಕಾರಣ ಏನು ಅಂತಂದರೆ ಪೂರ್ವಾರ್ಜಿತವಾದ ಪ್ರಾರಬ್ಧ ಕರ್ಮಗಳಷ್ಟೆ. ಪುಣ್ಯ ಫಲ ಇದ್ದರೆ ಪುಣ್ಯ ಜೀವನವನ್ನು ನಾವು ಪಡ್ಕೊಳ್ತೀವಿ, ಪಾಪಕರ್ಮ ಇದ್ದರೆ ಪಾಪ ಒಂದು ಅನೇಕ ವಿಧವಾದ ಕಷ್ಟದ ಜೀವನವನ್ನು ನಾವು ತೂಗಿಸ್ತಾ ಇರ್ತೀವಿ. ಇಂತಹ ಸಂದರ್ಭದಲ್ಲಿ ಆತ್ಮವಿಶ್ವಾಸ ಕುಗ್ಗಬಾರದು ಅಂತ ಹೇಳಿ ಪೂಜೆಯನ್ನು ಮಾಡಬೇಕಾಗತ್ತೆ. ಅಂತಹ ಪೂಜೆಗಳ ಕೆಲವು ವಿಧಾನಗಳನ್ನು ಇವತ್ತು ಹೇಳ್ತಾ ಹೋಗ್ತೇನೆ. 7.5 ಬಂದಿದೆ, ನನಗೇನು ಕೈ ಹತ್ತುತ್ತಾ ಇಲ್ಲ, ನನಗೇನು ಕೆಲಸ ಮಾಡೋಕ್ಕೂ ತಲೆ ಓಡ್ತಾ ಇಲ್ಲ, ವಿಪರೀತವಾಗಿ ಮಗ ಅವನಿಗೆ 7.5 ಬಂದಿರೋದ್ರಿಂದ ಮಂಡು ಹಠ ಮಾಡ್ತಾ ಇದ್ದಾನೆ ಅಂತ ನಿಮಗೆಲ್ಲ ಅನ್ಸತ್ತೆ. ಅಂಥವ್ರು ಏನು ಮಾಡಬೇಕು ಅಂತಂದರೆ, ಬಹಳ ಮುಖ್ಯವಾಗಿ ಮನೆಯಲ್ಲಿ ಸೂರ್ಯೋದಯದ ಕಾಲದಲ್ಲಿ ಏಳೋದು ಮೊದಲನೇ ಕೆಲಸ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು. ಅದರ ಜೊತೆಯಲ್ಲಿ 7.5 ಇದೆ, ನನಗೆ ತುಂಬ ಹಿಂಸೆ ಆಗ್ತಾ ಇದೆ ಅಂತಂದರೆ ಶನಿವಾರಗಳಲ್ಲಿ ಶನೈಶ್ಚರನ ದೇವಾಲಯಕ್ಕೆ ಹೋಗಿ ಎಳ್ಳೆಣ್ಣೆಯ ಅಭಿಷೇಕವನ್ನು ಮಾಡಿಸಿ.
ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸಿ ಮಾರುತಿ ಮಂದಿರಕ್ಕೆ ಹೋಗಿ ನಮಸ್ಕಾರ ಮಾಡ್ತಾ ಹೋಗಿ. ಮಾರುತಿ ಮಂದಿರದಲ್ಲಿ 9 ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡೋದ್ರಿಂದ ಈ ಒಂದು ಬಾಧೆಗಳು, ಮಾನಸಿಕವಾಗಿ ಕುಗ್ಗೋಗುವಂತಹ ಸಮಸ್ಯೆಗಳು ಬಂದರೆ ಅದು ದೂರವಾಗ್ತಾ ಹೋಗುತ್ತೆ. ಇನ್ನು 7.5 ಬಂದಾಗ ನಾವೇನು ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು ಅಂತಂದರೆ, ಬಹಳ ಮುಖ್ಯವಾಗಿ ಹಕ್ಕಿ ಪಕ್ಷಿಗಳಿಗೆ ನಿಮ್ಮ ಕೈಲಾದ ಧಾನ್ಯಗಳನ್ನು, ಕಡಲೆಕಾಳು ಅಥವಾ ಇನ್ನೇನೋ ಯಾವುದಾದ್ರೂ ಒಂದು ಕಾಳು ಬೇಳೆಗಳನ್ನು ಹಕ್ಕಿ ಪಕ್ಷಿಗಳಿಗೆ ದಾನ ಕೊಡ್ತಾ ಹೋಗಿ. ಹಾಗೆ ಬಹಳ ಕಷ್ಟಪಟ್ಟು ಕಬ್ಬಿಣದ ಕೆಲಸವನ್ನು ಮಾಡ್ತಾ ಇರ್ತಾರಲ್ಲ, ಕಬ್ಬಿಣದ ಕೆಲಸ ಮಾಡೋ ಅಂಥವ್ರಿಗೆ ನೀವು ಹೋಗಿ ನಿಮ್ಮ ಕೈಲಾದ ಒಂದು ಸಹಾಯವನ್ನು ಮಾಡಿ. ಅವರಿಗೆ ಬಟ್ಟೆ ಆಗಲಿ, ಅಥವಾ ಅವ್ರಿಗೆ ಅವಶ್ಯಕತೆ ಇದ್ದರೆ ಹಣವಾಗಲಿ, ಅಥವಾ ಊಟ ಆಗಲಿ ಕೊಡ್ತಾ ಹೋಗಿ. ಬಹಳ ಮುಖ್ಯವಾಗಿ 7.5 ಬಂದಂತಹ ಸಂದರ್ಭದಲ್ಲಿ ದಾನ ಧರ್ಮಗಳನ್ನು ಮಾಡ್ತಾ ಹೋಗ್ತಾ ಇದ್ದರೆ ಬಹಳ ವಿಶೇಷವಾದ ಫಲ ಸಿಗುತ್ತೆ. ನಳಮಹಾರಾಜ, ಸತ್ಯ ಹರಿಶ್ಚಂದ್ರ ಮತ್ತು ವಿಕ್ರಮಾದಿತ್ಯ ಈ ಮೂರು ಜನ ಬಹಳ ಬಹಳ ಮುಖ್ಯವಾಗಿ ನಾವು ನೆನೆಸ್ಕೊಳ್ಬೇಕಾಗಿರುವಂಥವ್ರು. ಸತ್ಯ ಹರಿಶ್ಚಂದ್ರ ರಾಮನ ವಂಶಜ, ರಾಮನ ಒಂದು ಪಿತೃಗಳ ಸಾಲಿನಲ್ಲಿರುವಂಥವನು. ಅವನಿಗೆ ಕೂಡ ಕಷ್ಟ ತಪ್ಪಲಿಲ್ಲ. ಆ ಕಷ್ಟ ಬಂದಾಗಲೂ ಕೂಡ ಅವನು ದಾನ ಮಾಡೋದನ್ನು ನಿಲ್ಲಿಸಲಿಲ್ಲ. ಹಾಗೆ ಕರ್ತವ್ಯ ಪ್ರಜ್ಞೆಯನ್ನು ಮರೀಲಿಲ್ಲ ನಳಮಹಾರಾಜ ಕೂಡ ಹಾಗೆ. ಆದ್ದರಿಂದ ಈ ಮೂರು ಜನರನ್ನು ಧ್ಯಾನ ಮಾಡಿ. 7.5 ಬಂದಾಗಲಿ, ಪಂಚಮ ಶನಿಯಾಗಲಿ, ಶನಿ ಮಹಾದಶೆಯಾಗಲಿ ಇರೋವಾಗ ಶಮಿ ವೃಕ್ಷ ಅಂತ ಹೇಳ್ತಾರೆ. ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಅಂತ ಬನ್ನಿ ಮರದ ಬಳಿಯಲ್ಲಿ ಹೋಗಿ ನಿಂತು ಪ್ರಾರ್ಥನೆಯನ್ನು ಮಾಡು ಅಂತ ಹೇಳ್ತಾರೆ. ಬನ್ನಿ ವೃಕ್ಷನ ಎಲ್ಲಿ ಹುಡ್ಕೊಂಡು ಹೋಗಲಿ ಬೆಂಗಳೂರು ಮಹಾನಗರದಲ್ಲಿ ಅಂತಂದರೆ ಮನೆಯಲ್ಲೇ ಪ್ರಾರ್ಥನೆ ಮಾಡ್ಕೊಳ್ಳಿ. ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಅಂತ ಶ್ಲೋಕ. ನಿಮಗದು ಹೇಳ್ಕೊಳಕ್ಕೆ ಬಂದಿಲ್ಲ ಅಂತಂದ್ರೂ ಕೂಡ ಓಂ ಶಂ ಶನೈಶ್ಚರಾಯ ನಮಃ ಅಂತ ಹೇಳಿಕೊಂಡು ಈ ಮೂರು ಜನ ಸತ್ಯ ಹರಿಶ್ಚಂದ್ರ, ನಳಮಹಾರಾಜ, ವಿಕ್ರಮಾದಿತ್ಯರನ್ನ ಪ್ರಾರ್ಥನೆ ಮಾಡ್ತಾ ಇದ್ದೀನಪ್ಪ, ಇವರನ್ನು ಸ್ಮರಣೆ ಮಾಡಿದ್ರೆ ಸಂಕಷ್ಟಗಳನ್ನು ನೀನು ನಿವಾರಣೆ ಮಾಡ್ತೀನಿ, ಆ ಸಂಕಷ್ಟವನ್ನು ಎದುರಿಸುವಂತಹ ಶಕ್ತಿಯನ್ನು ಕೊಡ್ತೀನಿ ಅಂತ ನೀನೇ ವಾಗ್ದಾನ ಮಾಡಿದ್ಯಾ ಅಂತ ಶನೈಶ್ಚರನನ್ನೇ ಕೇಳ್ಕೊಡಿ. ಆಗ ನಾವು ಎದುರಿಸುವಂತಹ ಸಂಕಷ್ಟಗಳಿಗೆ ಒಂದು ಆತ್ಮವಿಶ್ವಾಸ ಬರ್ತಾ ಹೋಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.